Okay sir, ಈಗ ಎಲ್ಲ ಸ್ಟಾರ್ಗಳ ಜೊತೆ, ಅಂದ್ರೆ ಕೆಲವು ಸ್ಟಾರ್ಗಳ ಜೊತೆ ಆಕ್ಟ್ ಮಾಡಿದ್ರಿ, ಅವ್ರ ಬಗ್ಗೆ ಗೊತ್ತು. ಇನ್ನು ಕೆಲವರು ಆಬ್ವಿಯಸ್ಲಿ ನೋಡಿರ್ತೀರಿ, ಅವ್ರ ಹತ್ರದಿಂದ ನೋಡಿರ್ತೀರಿ.
ಹ್ಞೂ ಸರ್. ಹಾಂ ಸರ್.
ಈಗ ಫಸ್ಟ್ ನೀವು ಯಶ್ ಅವ್ರ ಜೊತೆ ಆಕ್ಟ್ ಮಾಡಿದ್ರಿ.
ಹಾಂ ಸರ್.
ಅವ್ರ ಬಗ್ಗೆ ಹೇಳೋದಾದ್ರೆ ಒಂದೆರಡು ವರ್ಡ್ಸ್ ಅಲ್ಲಿ.
ಅವ್ರು ರಾಕಿಂಗ್ ಸ್ಟಾರ್ ಸರ್. ಎಲ್ಲ ವಿಷಯದಲ್ಲೂ ರಾಕ್ ಇರ್ತಾರೆ, ಕಾನ್ಫಿಡೆಂಟಾಗಿರ್ತಾರೆ.
ಹ್ಮ್ ಹ್ಮ್ ನಾನು ಅದು ಮಾಡ್ತೀನಿ.
ಅದು ಮಾಡ್ತೀನಿ ಅಂದ್ರೆ ಮಾಡ್ತಾರೆ ಸರ್.
sudeep.
Sudeep sir ಅಂದ್ರೆ ಪರ್ಫೆಕ್ಷನ್ ಸರ್, ತತ್ವಜ್ಞಾನಿ ಅವ್ರು. ಎಲ್ಲ ವಿಚಾರಗಳ ಬಗ್ಗೆ ಮಾತಾಡ್ತಾರೆ.
ಹ್ಮ್ ಹ್ಮ್ ಅಂದ್ರೆ
ಕ್ರಿಕೆಟ್ ತಗೊಂಡ್ರೆ ಕ್ರಿಕೆಟ್, ಸಿನಿಮಾ ಬಗ್ಗೆ, ರಾಜಕೀಯದ ಬಗ್ಗೆ, ಎಲ್ಲ ವಿಷಯಗಳ ಬಗ್ಗೆ ಮಾತಾಡ್ತಾರೆ. ಅವ್ರ ಮಾತುಗಳನ್ನ ಕೇಳ್ತಾ ಇರಬೇಕು ಅನ್ಸುತ್ತೆ.
ಶಿವಣ್ಣ.
ಶಿವಣ್ಣ ಅಂದರೆ ಎನರ್ಜಿ ಸರ್. ಅವ್ರು ಬಂದರೆ ಒಂದು ಎನರ್ಜಿ ಬರುತ್ತೆ.
ಹಾಂ.
ಅವ್ರ ಜೊತೆಗಿರೋ ಆ ವಾತಾವರಣನೇ ಒಂದು ಎನರ್ಜಿ ಕ್ರಿಯೇಟ್ ಮಾಡ್ತಾರೆ, ಎನರ್ಜಿ ಪಾಸ್ ಮಾಡ್ತಾರೆ.
ಹ್ಮ್
ಸೊ ಅಲ್ಲಿ ಯಾರು ಡಲ್ಲಾಗಿ ಕೂತಿದ್ರು ಕೂಡ ಅವ್ರು ನೋಡಿದ ತಕ್ಷಣ ಎನರ್ಜಿ ಪಾಸಾಗಿ ಆ್ಯಕ್ಟಿವ್ ಆಗಿಬಿಡ್ಬೇಕು ಮನುಷ್ಯ.
ಹ್ಮ್ ಅವರೇ ಇಷ್ಟು ಆಕ್ಟಿವ್ ಇದ್ದಾರೆ, ನಾವೇ ಯಾಕೆ ಆಕ್ಟಿವ್ ಆಗಬಾರ್ದು ಅಂತ.
ಹಾಂ, ಆ್ಯಕ್ಟಿವ್ ಮಾಡ್ಬಿಡ್ತಾರೆ ಅವ್ರು.
Darshan sir.
Darshan sir ಅಂದರೆ ಅವರು ಒಂದು ಚಾಲೆಂಜಿಂಗ್. ಅವರು ಲೈಫಲ್ಲಿರ್ಬೋದು, ಸಿನಿಮಾದಲ್ಲಿರ್ಬೋದು, ಏನೇ ವಿಷಯ ಇರ್ಬೋದು, ಒಂದು ಚಾಲೆಂಜಿಂಗ್ ತಗೊಂಡು ಮಾಡ್ತಾರೆ. ಸೊ ಅದು ಒಂದು ಇನ್ಸ್ಪೈರಿಂಗ್, ಅದು ಒಂದು ಚಾಲೆಂಜಿಂಗ್.
ಶ್ರೀ ಮುರಳಿ ಸರ್.
ಶ್ರೀಮುರಳಿ ಸರ್ ಅವರು ಒಂದು ರೀತಿಲಿ ನಂದೇ ಅನ್ನೋ ಥರ ಓಡ್ತಾರಲ್ಲ, ಉಗ್ರಂ.
ಹ್ಮ್ ಹ್ಮ್ ಹ್ಮ್
ಅವರು ಡ್ಯಾನ್ಸು ಮತ್ತು ಆ್ಯಕ್ಟಿಂಗು ಎರಡು, ಅವರು ಇರ್ಬೋದು, ವಿಜಯ ರಾಘವೇಂದ್ರ ಸರ್ ಇರ್ಬೋದು, ಎರಡು ಇಬ್ಬರು ಕೂಡ ನನಗೆ ಡ್ಯಾನ್ಸು ಮತ್ತು ಇದಕ್ಕೆ ಇಷ್ಟ ಆಗ್ತಾರೆ.
ಹ್ಮ್ ಓಕೆ. ಹ್ಮ್
ಒಂದು ಎನರ್ಜಿ ಆ್ಯಕ್ಟಿಂಗ್. ಹೌದು.
ಗಣೇಶ್ ಅವ್ರ ಬಗ್ಗೆ.
ಗಣೇಶ್ ಸರ್ ಅಂದರೆ ನಮ್ಗೆ ಯಾವಾಗಲೂ ಒಂದು ಸ್ಮೈಲು, ಖುಷಿ, ನಗು.
ಅನ್ನೋದು. ಹ್ಮ್
ಅವ್ರು ಅವಾಗಿಂದ ಹಂಗೆ ಬಂದಾರಲ್ಲ, ನಮಸ್ಕಾರ ನಮಸ್ಕಾರ ಅಂತ. ಅದನ್ನು ನಮಸ್ಕಾರದ ಜೊತೆಗೆ ಯಾವಾಗಲೂ ಯಾವಾಗಲೂ ನಗು ಹಂಚ್ತಾ ಬಂದಿದ್ದಾರೆ ಅವರು.
ಹ್ಮ್
ಯಾವಾಗಲೂ ಅವ್ರು ಹಂಗೆ ನಗು ಹಂಚ್ಕೊಂಡಿರ್ಬೇಕು ಅನ್ನೋದು ನಮ್ಮ ಖುಷಿ, ನಮ್ಮ ಆಸೆ ಸರ್.
ಈ ಶರಣ್ ಸರ್ ಜೊತೆ ಆಕ್ಟ್ ಮಾಡಿದ್ರ?
ಶರಣ್ ಸರ್ ಜೊತೆ ಮಾಡಿಲ್ಲ ಸರ್, ಬಟ್ ಅವರು ಕೂಡ ನಂಗೆ ಇಷ್ಟ.
ಯಾಕೆ ನಾನು ಇದನ್ನ ಕೇಳಿದೆ ಅಂದ್ರೆ, ನಿಮ್ಮ ನೆಕ್ಸ್ಟ್ ಫ್ಯೂಚರ್ ಶರಣ್ ಸರ್ ಆಗೋ ಥರ ಇದೆ. ಯಾಕೆಂದ್ರೆ ಅಲ್ಲಲ್ಲ, ಯಾಕೆಂದ್ರೆ ಅವರು ಕೆಂಪೇಗೌಡದಲ್ಲಿ ನಿಮ್ ತರ ಕ್ಯಾರೆಕ್ಟರ್ ಮಾಡಿದ್ದು, PC character.
ಏ ಸರ್, ದೊಡ್ಡ ಮಾತು. ಹಾಂ, ಹೌದು sir.
ಈಗ ಹೆಂಗ್ ನೀವು ಮ್ಯಾಕ್ಸ್ ಅಲ್ಲಿ PC character, ಕತೆ ಬೇರೆ ಇರ್ಬೋದು, ಸೀರೆ ಅಲ್ಲಲ್ಲ, ಅಂದ್ರೆ ಅಲ್ಲ, ಅಂದ್ರೆ ಹೇಳಿದ್ದು ಕತೆ ಬೇರೆ ತರ ಇದೆ, ಅದು ಕಾಮಿಡಿ ಝೋನು, ಇದು ಸೀರಿಯಸ್.
ಇಲ್ಲ, ಬಟ್ ನಮ್ದು ಇಲ್ಲಿ ಮ್ಯಾಕ್ಸ್ ಸೀರಿಯಸ್ ಆಗಿ ಹೋಗುತ್ತೆ. ಕೆಂಪೇಗೌಡ ಅವ್ರದ್ದೊಂದು ಫನ್ ಚೆನ್ನಾಗಿ. ಹೌದೌದು ಸರ್. ಹ್ಞೂ
ಅಂದ್ರೆ ಸ್ವಲ್ಪ ಅದೇ ತರ PC character, ಹೈಟು ವ್ಯತ್ಯಾಸ ಇದೆ.
ಹ್ಞೂ ಹೌದು ಸರ್,
ಸೊ ಈ ತರ ಕ್ಯಾರೆಕ್ಟರ್ಗಳು ಮುಂದೆ ನೀವು ಆ ಥರ ಚಾನ್ಸ್ ಬರ್ಬೋದು
ಹೌದು ಸರ್. ಏನೋ ನಿಮ್ಮ ಬಾಯರಿಗೆ ಪ್ರೇಕ್ಷಕ ತಂದೆ ತಾಯಿಗಳ ಆಶೀರ್ವಾದ ಅವ್ರದ್ದು ಹೆಂಗಿರುತ್ತೆ ಹಂಗೆ ಹೋಗ್ತೀವಿ ಸರ್. ನಮ್ಮ ಕೈಯಲ್ಲಿ ಏನಿದೆ ಸರ್, ಕೊಟ್ಟಿದ್ದ ಕೆಲಸ ಈಗ ಎಲ್ಲರೂ ಹೆಂಗೆ ಕೆಲಸ ಮಾಡ್ತಾರೆ ಹಂಗೆ ಕೆಲಸ ಮಾಡ್ತಾರೆ. ನಮಗೆ ಸಿಕ್ಕಿರೋ ಕೆಲಸವನ್ನು ನಾವು ತೃಪ್ತಿಯಿಂದ ಮತ್ತು ಫುಲ್ ಇನ್ವಾಲ್ವ್ಮೆಂಟ್ ಆಗಿ ಮಾಡಿದಾಗ ನಮ್ಗೆ ಅದಕ್ಕೆ ಬೆಲೆ ಸಿಗುತ್ತೆ ಅನ್ನೋ ನಂಬಿಕೆ ಇದೆ, ಅದು ಸಿಗ್ತಾ ಇದೆ. ಸೊ ಇನ್ನೂ ಹೆಚ್ಚೆಚ್ಚು ಕೆಲಸ ಸಿಗಲಿ ಅನ್ನೋದೇ ನಮ್ಮ ಆಸೆ. ನಿಮ್ಮ ಆಶೀರ್ವಾದನೂ ಅದಕ್ಕೆ ಇರಲಿ ಅಂತ ನಾವು ಬೇಡ್ಕೋತೀವಿ ಸರ್.
ಸರ್. ಕೊನೆಯದಾಗಿ ನಿಮ್ಮನ್ನ ಪ್ರೀತಿ ಮಾಡೋ ಜನಗಳಿಗೆ ಮತ್ತು ಪ್ರೀತಿ ಮಾಡೋಕೆ ಹೊರಟಿರೋ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹಾಂ. ಹ್ಞೂ ಹಾಂ ಸರ್, ಅವ್ರ ಪ್ರೀತಿ ಮುಂದೆ ನಾವು ಏನೂ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ಮಾಡಿದ್ದು ಕಮ್ಮಿ. ಈಗ ನೋಡಿ, ನಾವು ಅದನ್ನು ಮಾಡಿದ್ವಿ ಇದನ್ನು ಮಾಡಿದ್ವಿ, ಯಾರು ನಾವೇನೂ ಮಾಡಿಲ್ಲ. ಯಾಕಂದ್ರೆ ನಾವು ಎಲ್ಲರೂ ಮಾಡಿದಂಗೆ ಎಲ್ಲರೂ ಒಂದೊಂದು ವೃತ್ತಿ ಹುಡ್ಕೊಂಡಿದ್ದಾರೆ, ನಾವು ಈ ವೃತ್ತಿ ಹುಡ್ಕೊಂಡಿದ್ದೀವಿ. ನಾವು ಹುಡ್ಕೊಂಡಿರೋ ಈ ವೃತ್ತಿಗೆ ಅವರು ಪೋಷಣೆ ಮಾಡ್ತಾ ಇದ್ದಾರಲ್ಲ, ಅವರು ಪ್ರೀತಿ ತೋರಿಸ್ತಾ ಇದ್ದಾರಲ್ಲ, ಏ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಏ ಹಂಗೆ ಮಾಡ್ತಾ ಇದ್ದಾರೆ, ಅಲ್ಲಿ ಹಿಂಗೆ ಮಾಡಿದ್ದಾರೆ, ಹಿಂಗೆ ಮಾಡಿದ್ದಾರೆ, ವೈಯಕ್ತಿಕವಾಗಿ ಬಂದು ಹೇಳ್ತಾರೆ ನಮಗೆ ಗುರುತಿಸಿ. ಇವಾಗ ಮ್ಯಾಕ್ಸು, KGF ಈ ಸಿನಿಮಾದಲ್ಲಿ ಮಾಡಿದ್ದೀರಾ, ನಮ್ಮ ಭೂತಾತ್ಮದಲ್ಲಿ ಮಾಡಿದ್ದಾರೆ, ಇದರಲ್ಲಿ ಮಾಡಿದ್ದೀರಾ, ಅದರಲ್ಲಿ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ನಮ್ಮನ್ನ ಪರ್ಟಿಕ್ಯುಲರ್ ಗುರುತಿಸಿ ಕೆಲವರು ಡೈಲಾಗಲ್ಲೇ ಹೇಳ್ತಾರೆ ಸರ್ ನಮ್ಮದು ಇಂತಿಂಥ ಡೈಲಾಗು.
ಹ್ಮ್.
ಆಮೇಲೆ ಈಗಲೂ ಕೂಡ ಕಾಮಿಡಿ ಕಿಲಾಡಿಗಳು ತೆಗೆದು ಸರ್ ಆ ಸೀನ್ ನೋಡಿ ಸರ್, ಈ ಸೀನ್ ನೋಡಿ ಸರ್, ಮೊನ್ನೆ ಮೊನ್ನೆ ನೋಡಿದಂಗೆ ಹೇಳ್ತಾರೆ ಸರ್, ಆ ಡೈಲಾಗ್ ಸಖತ್ ಸರ್ ನಿಮ್ಮದು, ಈ ಡೈಲಾಗ್ ಸಖತ್ ಸರ್ ನಿಮ್ಮದು. ಕಾಮಿಡಿ ಕಿಲಾಡಿದ ಒಂದು ಯಾವುದೋ ಸೀನ್ ಹಿಂಗೆ ಮೆಟ್ಲಿಂದ ಎಗರದಿದ್ದೆ ನಾನು ಸೀರೆ ಉಟ್ಕೊಂಡು, ಅದನ್ನು ಇವಾಗಲೂ ಕೂಡ ಮನೆಯಲ್ಲೆಲ್ಲ ಫೋನ್ ಮಾಡಿದ್ರೆ ಲೇಡೀಸ್ ಎಲ್ಲ ಮಕ್ಕಳೆಲ್ಲ ಇಷ್ಟಪಡ್ತಾರೆ, ಕುತ್ಕೊಂಡು ಜಂಪ್ ಮಾಡ್ತಿದ್ಯಲ್ಲ ಸಖತ್ತಾಗಿದೆ ಅಂತ. ಆ ಪ್ರೀತಿ ಕೊಡ್ತಾರಲ್ಲ, ನಾವು ಮಾಡಿದ್ರೆ ನಾವು ಹೊಟ್ಟೆಪಾಡಿಗೋಸ್ಕರ ಮಾಡಿದ ಕೆಲಸ ನಾವು, ಬಟ್ ಅದಕ್ಕೆ ಅವ್ರು ಅಷ್ಟು ಪ್ರೀತಿ ಕೊಟ್ಟು ಪೋಷಣೆ ಮಾಡ್ತಾರಲ್ಲ, ಆ ಪ್ರೀತಿ ಏನೂ ಹೇಳೋಕ್ಕಾಗಲ್ಲ ಸರ್. ಇಷ್ಟು ಮಾತ್ರ ಹೇಳ್ಬೋದು.
ಸರ್, ಇನ್ನೊಂದೇ ಒಂದು ಕ್ವಶನ್. ನೆಕ್ಸ್ಟ್ ಸೀಸನ್ಗೆ ನಿಮಗೆ ಬಿಗ್ ಬಾಸ್ ಕಡೆಯಿಂದ ಕರೆ ಬಂದರೆ ಬಿಗ್ ಬಾಸ್ಗೆ ಹೋಗ್ತೀರಾ?
ನಾನು ಅದನ್ನ ಎಷ್ಟು ಹೋಗ್ತೀರಾ?
ಸಮಯ ಬರಲಿ ಸರ್, ನೋಡ್ಕೊಂಡು ಸಮಯ ಬಂದು ಅದೇ ಪರಿಸ್ಥಿತಿಗಳೆಲ್ಲ, ಪರಿಸ್ಥಿತಿ ಹೆಂಗಿರುತ್ತೆ ಯಾರಿಗೆ ಗೊತ್ತು ಸರ್.
ಸಮಯ ಬಂದಾಗ ಯೋಚನೆ ಮಾಡ್ತೀರಾ? ಹ್ಮ್ ಹ್ಮ್ ಹ್ಮ್.
ಈಗ ನಾವೆಲ್ಲ ಪರಿಸ್ಥಿತಿ ಕೈಗೊಂಬೆ ಅಲ್ವಾ, ಸಮಯವೇ ಎಲ್ಲವನ್ನ ನಿರ್ಧಾರ ಮಾಡುತ್ತೆ. ನಾನು ಅಲ್ಲಿವರೆಗೂ ಇದ್ದರೆ ಖಂಡಿತ ಹೋಗ್ತೀನಿ.
ಸರ್, ಎಲ್ಲ ಖಂಡಿತ ಇರ್ತೀರಾ, ಜನಕ್ಕಿಲ್ಲ ಅಂತಲ್ಲ.
ಹೌದು ಸರ್,
ಬಟ್ ಮ್ಯಾಕ್ಸ್ ಅಂದ್ರೆ ಇನ್ನೊಂದು ಸ್ವಲ್ಪ ಒಂಚೂರು ಎಕ್ಸ್ಟ್ರಾ ರೀಚ್ ಆಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಅದು ಬಂದ ಮೇಲೆ ಯಾರಾದ್ರೂ ಫೀಡ್ಬ್ಯಾಕ್, ನಿಮ್ಮ ಸ್ನೇಹಿತರಾಗ್ಬೋದು ಅಥವಾ ಬೇರೆ ದೂರದಿಂದ ಆಗ್ಬೋದು, ಯಾವ್ದಾದ್ರು ಒಂದು ಇನ್ಸಿಡೆಂಟ್ ನೆನಪಾಗೋದ?
ಖಂಡಿತ ಆಗಿದೆ ಸರ್. ಯಾಕಂದರೆ KGF ಬಂದ ಮೇಲೆ ಏನೆಲ್ಲ ನಮಗೆ ರೆಸ್ಪಾನ್ಸ್ ಬಂತು, KGF, KGF, KGF Kalashnikov ಅಂತಲೂ ಗುರುತಿಸೋರೆಲ್ಲ.
ಕೆಲವೊಂದಾಗಿದೆ. ಹ್ಮ್ ಹ್ಮ್
ಈಗ ರೀಸೆಂಟಾಗಿ ಮ್ಯಾಕ್ಸ್ ಬಂದ ಮೇಲೆ ಎಲ್ಲರೂ ಕೂಡ ಏ ಮ್ಯಾಕ್ಸಲ್ಲಿ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದೀರಲ್ಲ, ಪೊಲೀಸ್ ಕ್ಯಾರೆಕ್ಟರ್ ಮಾಡಿದಿರಲ್ಲ ಅಂತಲೇ ಗುರುತಿಸ್ತಾರೆ.
ಹ್ಮ್
ಆಮೇಲೆ ಕೆಲವರು ಹೆಸರು ಹಿಡಿದು ಕರಿತಾರೆ ಲೂರ್ದು ಅಂತ, ಆ ಕ್ಯಾರೆಕ್ಟರ್ ಹೆಸರು, ಲೂರ್ದು ಲೂರ್ದು ಕ್ಯಾರೆಕ್ಟರ್ ಮಾಡಿದ್ದೀರಲ್ಲ ನೀವು ಅಂತ.
ಹ್ಮ್ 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 ಹ್ಮ್. ಆ ಕ್ಯಾರೆಕ್ಟರ್ ಹೆಸರು.
ಅಷ್ಟು ಇಂಪ್ಯಾಕ್ಟ್ ಇದೆ ಅದು ಕ್ಯಾರೆಕ್ಟರ್. ರೀಸೆಂಟಾಗಿ ನಾವು ಊರಿಗೆ ಹೋದಾಗ, ನಮ್ಮ ಊರಿಗೆ ಹೋದಾಗ, ದಾವಣಗೆರೆ ಯರ್ಪಮಳಿಗೆ ಹೋದಾಗ, ಸೊ ಅಲ್ಲಿಂದ ಬರ್ತಾ ನೈಟ್ ನಾನು ಮಗುಗೆ ಬಿಸ್ಕೆಟ್ ತೊಗೊಂಬರ್ಬೇಕಂತ ಹೋದೆ. ನೈಟ್ ಆಗಿದೆ, ಅವನು ಅಂಗಡಿ ಕ್ಲೋಸ್ ಮಾಡೋ ಟೈಮಿಗೆ ಕ್ಲೋಸ್ ಮಾಡ್ತಿದ್ದೆ. ಅಷ್ಟರಲ್ಲಿ ಇರಿ ಇರಿ ಸರ್ ಒಂದು ನಿಮಿಷ ಅಂತ ಹೇಳಿ ನಾನು ಮಾಸ್ಕ್ ಹಾಕೊಂಡು ಹೋಗಿದ್ದೀನಿ. ಮಾಸ್ಕ್ ಅವ್ನು ನೋಡಿದೆ, ಸರ್ ನೀವು ಮ್ಯಾಕ್ಸಲ್ಲಿ ಮಾಡಿದ್ದೀರಲ್ವ, ಯಾಕಂದ್ರೆ ಆಗ್ತಾನೆ ನೋಡ್ಕೊಂಬಂದ ನಾನು.
ಹ್ಮ್ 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 ಹ್ಮ್
ಸರ್ ಎರಡು ಸಲ ನೋಡಿದೆ ಸರ್ ನಾನು, ಮ್ಯಾಕ್ಸ್ ಸಕ್ಕದ ಸರ್, ಸೂಪರಾಗಿ ಮಾಡಿದ್ದೀರಿ ಸರ್, sudeep ಸರ್ ಅಂತ ಅಲ್ಟಿಮೇಟ್ ಸರ್, ನಿಮ್ಮದು ಚೆನ್ನಾಗಿದೆ ಸರ್ ಮ್ಯಾಕ್ಸು ಅಂತೇಳಿ ಸುಮಾರು ಹೊತ್ತು ಮಾತಾಡಿ ಅಭಿನಂದಿಸಿದೆ.
ಹ್ಮ್
ಸೊ ಆ ಥರದ್ದು ಸುಮಾರೆಲ್ಲ ಈಗ ಮ್ಯಾಕ್ಸ್ ಮ್ಯಾಕ್ಸ್ ಅಂತ ಗುರುತಿಸ್ತಾರೆ ಸರ್. ಅದು ಖುಷಿ ಅಲ್ವಾ ನಮಗೆ.
ಹ್ಮ್.
ಆಫ್ಟರ್ KGF ನನಗೆ ಒಂದು ದೊಡ್ಡ ಬ್ರೇಕ್ ಕೊಟ್ಟಿರ್ತಕ್ಕಂಥದ್ದು, ಆಮೇಲೆ ದೊಡ್ಡ ಹೆಸರು ಕೊಟ್ಟಿರ್ತಕ್ಕಂಥ ಸಿನಿಮಾ ಅದು ಮ್ಯಾಕ್ಸ್.
ಸಿನಿಮಾ
ಸೊ ಈಗ ಮ್ಯಾಕ್ಸ್ ಮ್ಯಾಕ್ಸ್ ಅಂತಲೇ ಗುರುತಿಸ್ತಾರೆ ಎಲ್ಲ ಕಡೆ.
ಮ್ಯಾಕ್ಸ್ GG.
Max.
Sir, ಈಗ ಇವೆರಡು ಸಿನಿಮಾ ನನಗೆ ಗೊತ್ತಿರೋ ಹಾಗೆ. ಇನ್ನು ಬೇರೆ ಯಾವ ಸಿನಿಮಾಗಳು ಅಂದ್ರೆ ಸ್ವಲ್ಪ ಹೆಸರು ತುಂಬಾ ಸಿನಿಮಾ ಮಾಡಿದ್ದೀರಾ, ಬಟ್ ಸ್ವಲ್ಪ ಬ್ರೇಕ್ ಕೊಟ್ಟಿರೋಂಥ ಸಿನಿಮಾಗಳು?
ಹೌದು ಸರ್, ಈಗ ಕರಾವಳಿ ಬರ್ಬೇಕು ಸರ್ ಈಗ.
ಹಾಂ ಹಾಂ
ಅದೊಂದು ಇದು ಮಾಡಿದೆ. ಆಮೇಲೆ ಸೊ ನಾನು ಹಿಂದೆ ಬ್ರೇಕ್ ಕೊಟ್ಟಿರ್ತಕ್ಕಂಥದ್ದು ಅಂದರೆ ನಮ್ಮ ಭೂತಾತ್ಮ 2 ಮಾಡಿದೆ ನಾನು ಕೋಮಲ್ ಸರ್ ಜೊತೆಗೆ.
ಹಾಂ, ಇವ್ರದ್ದು ಕೋಮಲ್ ಸರ್ದು, ಗೋಕುಲ್ ಹ್ಮ್
ಅದು ಮುರಳಿ ಮಾಸ್ಟ್ರು ಡೈರೆಕ್ಷನ್ ಮಾಡಿದ್ದು.
ಹ್ಮ್
ಅದು ಕೂಡ ಥ್ರೂಔಟು ಕೋಮಲ್ ಸರ್ ಜೊತೆಗೆ ಒಂದು ಕ್ಯಾರಿ ಆಗ್ತಕ್ಕಂಥ ಕ್ಯಾರೆಕ್ಟ್ರು.
ಹ್ಮ್.
ಅದು ಕೂಡ ತುಂಬ ನನಗೆ ಒಂದು ಹೆಸರು ತಂದು ಕೊಡಿದೆ, ಒಂದು ಕಾಮಿಡಿ ಜನರ್ ಆಗಿರ್ತದೆ ಸರ್.
ಹೌದು, ಕಾಮಿಡಿ ಝೋನ್ ಅಲ್ಲಿ ತುಂಬಾ ಇದೆ.
ಆಯಿತು.
ಅದು ಬಿಟ್ರೆ ಯಾವ್ಯಾವ ನಟರ ಜೊತೆ ಆಕ್ಟ್ ಮಾಡಿದ್ರ? ಸ್ಟಾರ್ಸ್ಗಳಾಗ್ಬೋದು ಅಥವಾ ಒಳ್ಳೊಳ್ಳೆ ಕಾಮಿಡಿ.
ಶಿವಣ್ಣರ ಜೊತೆ ಮಾಡಿದೆ ವೇದ, ಅದು ಕೂಡ ಒಳ್ಳೆಯ ಹೆಸರು ತಂದುಕೊಡ್ತು.
ಹಾಂ ಹಾಂ. ಹೌದು.
ಅದರಲ್ಲೂ ಪೊಲೀಸ್ ಕ್ಯಾರೆಕ್ಟ್ರೇ ಶಿವಣ್ಣರ ಜೊತೆ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಹರ್ಷ ಮಾಸ್ಟ್ರು ನನಗೆ ಒಂಥರ ಮೀಸೆ ಗೀಸೆ ಹಾಕಿಲ್ಲ, ಗೆಟಪ್ ಹಾಕಿ ಮಾಡಿದರು.
ಹೌದು.
ಸೊ ಅದು ಕೂಡ ಒಳ್ಳೆಯ ಹೆಸರು ತಂದು ಕೊಡ್ತು. ಶಿವಣ್ಣರ ಜೊತೆನೇ ಅದು ಕ್ಯಾರಿ ಆಗುತ್ತೆ, ಫುಲ್ ಕ್ಲೈಮ್ಯಾಕ್ಸಲ್ಲೆಲ್ಲ ಇರುತ್ತೆ.
ಹ್ಮ್ ಹ್ಮ್.
ಅದು ಕೂಡ ನೋಡಿ, ಅದರಲ್ಲಿ ಕಾಮಿಡಿ ಇಲ್ಲ, ಅದು ಕೂಡ ಸೀರಿಯಸ್ ಕ್ಯಾರೆಕ್ಟರ್. ಫಸ್ಟು ಶಿವಣ್ಣನ ಜೊತೆ ಮಾಡಿದ್ದದು, ಶಿವಣ್ಣರ ಜೊತೆ ಅದು ಆಯಿತು. ಆಮೇಲೆ ಅದಾದಮೇಲೆ ಕರಟಕ ದಮನಕ ಮಾಡಿದೆ.
ಹ್ಮ್ ಹ್ಮ್. ಅದು ಶಿವಣ್ಣ ಜೊತೆ.
ಅದು ಶಿವಣ್ಣ, ಪ್ರಭುದೇವ್ ಸರ್, ಯೋಗರಾಜ್ ಭಟ್ರು ಅದರಲ್ಲಿ ಒಂದು ಕ್ಯಾರೆಕ್ಟ್ರು, ಒಂದು ಅದರಲ್ಲಿ ಕಾಮಿಡಿ ಕ್ಯಾರೆಕ್ಟ್ರು, ಅದರಲ್ಲಿ ಚೆನ್ನಾಗಿ ಕ್ಯಾರಿ ಆಯಿತು.
ಹೌದು. ಹ್ಮ್ ಹ್ಮ್.
ಅದರಲ್ಲಿ ನನಗೆ ಒಂದು ಖುಷಿ ಕೊಟ್ಟಿದ್ದೇನೆಂದರೆ, ಅವ್ರು ಶಿವಣ್ಣ ನಿಮ್ಗೆ ಗೊತ್ತಲ್ಲ, ಅವರು ಅವ್ರ ಬಗ್ಗೆ ಹೇಳಂಗಿಲ್ಲ ಬಿಡಿ, ಇಂಡಸ್ಟ್ರೀಲಿ ಎಲ್ರಿಗೂ ಗೊತ್ತಿರೋ ಅವ್ರ ಬಗ್ಗೆ ಹೇಳೋದು ಒಂದೇ, ಸೂರ್ಯನ ಬಗ್ಗೆ ಹೇಳೋದು ಒಂದೇ.
ಹೌದೌದು.
ಸೂರ್ಯನ ಬ್ಯಾಗ್ ಕೊಡ್ತಾರೆ, ಹೆಂಗೆ ಕೊಡ್ತಾರೆ, ಹೆಂಗೆ ಕೊಡ್ತಾರೆ ಅಂತ.
ಹ್ಮ್.
ನಮ್ಗೆ ಎಷ್ಟು ಎನ್ಕರೇಜ್ ಮಾಡೋದಂದರೆ, ಒಬ್ಬ ಸೂಪರ್ ಸ್ಟಾರ್ ಹಿಂಗೆಲ್ಲ ಇರೋಕ್ಕೆ ಸಾಧ್ಯನಾ ಅಂತ ಅನ್ಸುತ್ತೆ. ಅಷ್ಟು ಸಾಧ್ಯ. ನಾವೊಂದು ಸಲ ಹಿಂಗೆ ಕೂತಿದ್ವಿ, ಎಲ್ಲರೂ ಬಂದ್ರು, ಹಿಂಗೆ ಬಂದು ನಾವೆಲ್ಲ ಹಿಂಗಿದ್ದಾರೆ, ಏ ಕುತ್ಕೊಳ್ಳಿ ಕುತ್ಕೊಳ್ಳಿ, ನೀವೆಲ್ಲ ಮುದುಕರು ಕುತ್ಕೋಬೇಕು, ನಾವು ಹುಡುಗರು ಆಟಾಡ್ತೀವಿ ಓಡಾಡ್ತೀವಿ ಅಂತ.
ಹ್ಮ್ ಹ್ಮ್. ಹ್ಮ್. <laughs>
ಸೊ ಅಷ್ಟು ಎನರ್ಜಿ ಅವ್ರು ಬಂದರು ಅಂದರೆ ಏನೋ ಒಂದು ಎನರ್ಜಿ ಇರುತ್ತೆ, ಆ ಥರದ್ದೊಂದು ಪರ್ಸನ್ ಅವರು. ಸೊ ಅವ್ರ ಜೊತೆ ಸೊ ಪ್ರಭುದೇವ್ ಸರ್ನು ಅಷ್ಟೇ, ನಾವು ಆ್ಯಕ್ಟ್ ಮಾಡುವಾಗ ನೋಡಿ, ಅವರು ಇಂಡಿಯನ್ ಸೂಪರ್ ಸ್ಟಾರ್ ಅವರು.
ಹೌದು. ಸೂಪರ್ ಸ್ಟಾರ್.
ನನಗೊಂದು 2-3 ಶಾಟ್ ಅವ್ರದ್ದೇನೋ ನಮ್ದು ಆ್ಯಕ್ಟಿಂಗ್ ಇಷ್ಟ ಆಯ್ತು ಅವ್ರಿಗೆ. ಆ ಆ್ಯಕ್ಟಿಂಗ್ ಮಾಡುವಾಗ ಅವ್ರದ್ದು ಇರ್ತಿರ್ಲಿಲ್ಲ, ಕೂತಿರೋರು ಬಂದು ಹಿಂಗೆ ಇದ್ರ ಮುಂದೆ ಕ್ಯಾಮ್ರಾ ಮುಂದೆ ಕ್ಯಾಮ್ರಾ ಹಿಂದೆ ನಿಂತ್ಕೊಳ್ಳೋರು, ನೋಡಿಕೊಂಡು ಮಾನಿಟರ್ ನೋಡಿಕೊಂಡು ಮಾಡುವಾಗ ಏ ಅಂತ ಖುಷಿ ಪಡೋರು ನಮ್ದು ಆ್ಯಕ್ಟಿಂಗ್ ನೋಡ್ಬಿಟ್ಟು.
ಅಂದ್ರೆ ನಿಮ್ ಕಾಮಿಡಿ ಪಂಚಲ್ಲಿ.
ಹಾಂ, ನೋಡ್ಬಿಟ್ಟು ಅಷ್ಟು ಖುಷಿ ಪಡೋರು, ಅಷ್ಟು ಎಂಜಾಯ್ ಮಾಡೋರು.
ಹಾ.
ಬಂದು ಸಖತ್ ಮಾಡ್ತೀರಿ ನೀವು ಅನ್ನೋರು.
ಹ್ಮ್ ಹ್ಮ್ ಹ್ಮ್.
ಕೆಲವೊಂದು ಟೈಮ್ ಅವ್ರು ಮಾಡುವಾಗ ನಾವು ಒಂದು ಶಾರ್ಟಲ್ಲಿ ಅವರೇ ಅದೊಂದು ಪಂಚಾಯತಿ ಹತ್ರ ಒಂದು ನಡೆದಿದೆ, ಅದು ನಾನು ಹಿಂಗೆ ಒದೇ ಇತ್ತು, ಅದ್ರಲ್ಲಿ ಒದ್ದು ಬೀಳೋದೆಲ್ಲ ಇತ್ತು. ಅದನ್ನ ಮಾಡಿದಾಗ ಅವರು ಶಾರ್ಟಲ್ಲೇ ನಕ್ಬಿಟ್ರು ಒಂದು 2-3 ಸಲ, ಚೆನ್ನಾಗಿ ಮಾಡ್ತಾರೆ ಚೆನ್ನಾಗಿ ಮಾಡ್ತಾರೆ.
ಅಂದ್ರೆ ಅವರು ಶಾರ್ಟ್ ಅಲ್ಲಿ ಇದ್ದಾಗ, ಸೀನ್ ಇದ್ದಾಗ.
ಶಾರ್ಟಲ್ಲಿದ್ದರು ಅವರು, ಶಿವಣ್ಣ ಎಲ್ಲರೂ ಇದ್ದರು.
ಹಾ ಹಾ.
ಹಂಗೆ ನಕ್ಕು ಎಂಜಾಯ್ ಮಾಡೋರು. ಅಂದರೆ ಸೊ ಒಂದು ಮನಸ್ಸಲ್ಲಿ ನಾನು ಸ್ಟಾರು, ಇವ್ರು ಮಾಡೋದೆಲ್ಲ ಯಾಕೆ ನಾನು ಎನ್ಕರೇಜ್ ಮಾಡಬೇಕು, ಇವ್ರು ಮಾಡೋದು ನಾನೆಲ್ಲ ಯಾಕೆ ಮಾಡಬೇಕು ಅನ್ನೋದು ಶಿವಣ್ಣರಿಗಾಗಲಿ ಪ್ರಭುದೇವ್ ಸರ್ಗಾಗಲಿ ಎಲ್ಲಷ್ಟು ಇರಲಿಲ್ಲ ಸರ್.
ಸ್ಟಾರು ಇವರು ಒಂದು ಸಣ್ಣ.
ಅವ್ರು ಅಷ್ಟೇ ಎಂಜಾಯ್ ಮಾಡೋರು.
ಹ್ಮ್ ಹ್ಮ್.
ಸೊ ಅದಕ್ಕೆ ದೇವರು ಅವ್ರನ್ನ.
ಆ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಮತ್ತೆ ಬೇರೆ ಇನ್ಯಾವ ನಟರ ಜೊತೆ ಆಕ್ಟ್ ಮಾಡಿದ್ರೆ?
ಆಮೇಲೆ ವಿಜಯ ರಾಘವೇಂದ್ರ ಸರ್ ಜೊತೆ ಮಾಡಿದೆ ಜೋಗ್ 101 ಅಂತ, ಅದರಲ್ಲೂ ಒಂದು ಒಟ್ಟು ಕ್ಯಾರಿ ಆಯಿತು.
ಹ್ಮ್.
ಜಗಣ್ಣನ ಜೊತೆ ಮಾಡಿದೆ. ಆಮೇಲೆ ನಮ್ಮ
ಯಶ್ ಸರ್ ಜೊತೆ ಮಾಡಿದಿರ? ಯಶ್ ಅವ್ರ ಜೊತೆ.
ಯಶ್ ಸರ್ ಜೊತೆ, ಹಾಂ ಸರ್,
ಇವರು ದರ್ಶನ್ ಸರ್?
ದರ್ಶನ್ ಸರ್ ಜೊತೆ ಮಾಡಿದೆ ಸರ್. ಒಂದು ಒಡೆಯದಲ್ಲಿ ನನಗೆ ಆಫರ್ ಮಾಡಿದರು.
ಮಾಡಿಲ್ಲ, ಆಕ್ಟ್ ಮಾಡಿಲ್ಲ.
ಆ ಟೈಮಲ್ಲಿ ನಂದು ಪರ್ಸ್ನಲ್ ಏನೋ ಪ್ರಾಬ್ಲಮ್ ಆಗಿ ಡೇಟ್ ನಾನೇ ಕ್ಲಾಶ್ ಮಾಡಿಕೊಂಡೆ.
ಹ್ಮ್ ಹ್ಮ್ ಹ್ಮ್.
<laughs> ಆಯಿತು.